ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome to Crick Information in Kannada. ಸ್ನೇಹಿತರೆ, ಮೊದಲೆರಡು ಟಿ ಟ್ವೆಂಟಿ ಮ್ಯಾಚ್ಗಳು ನಡೆದಿವೆ. ಇಲ್ಲ, ಮೊದಲನೇ ಮ್ಯಾಚು ಮಳೆಯಿಂದ ರದ್ದಾಯಿತು, ಎರಡನೇ ಮ್ಯಾಚು ನಡೀತು, ಆದರೂ ಕೂಡ ಅದಕ್ಕೂ ಕೂಡ ಮಳೆ ಬಂತು. ಡಕ್ವರ್ತ್ ಲೂಯಿಸ್ ನಿಯಮದಿಂದ ಸೌತ್ ಆಫ್ರಿಕಾ ಗೆಲ್ತು. ಹೆಂಗೋ ಓವರೆಲ್ಲ ಕಡಿಮೆ ಮಾಡ್ಕೊಂಡು ಏನೋ ಒಂದು ಆಗಿ ಗೆಲ್ತರು ಗೆದ್ರು. ಅದು ಭಾರತಕ್ಕೆ ಸ್ವಲ್ಪ ಹೊಡೆತಾನೇ ಕೊಡ್ತು. ಆದರೆ ಇವತ್ತಿನ ಮ್ಯಾಚಲ್ಲಿ ಮಳೆ ಬರುತ್ತಾ ಇಲ್ವಾ, ಮತ್ತು ಅಲ್ಲಿನ ಪಿಚ್ಚು ಯಾವ ರೀತಿ ಇದೆ ಅಂತ ಎಲ್ಲ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ಮ್ಯಾಚು ನಡೆಯೋದು ಜೋಹಾನ್ಸ್ಬರ್ಗಲ್ಲಿ. ಜೋಹಾನ್ಸ್ಬರ್ಗ್ ಪಿಚ್ ಹೇಗಿದೆ ಅಂತ ನೋಡೋದಾದರೆ ಇದು fully batting favour pitch. Batting ಅವ್ರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಅಬೌಟ್ ಟೂ ಹಂಡ್ರೆಡ್ ರನ್ ಬಂದರೂ ಕೂಡ ಬ ಆಶ್ಚರ್ಯ ಇಲ್ಲ ಅನ್ನೋ ರೇಂಜ್ಗೆ ಇದೆ. ಇಲ್ಲಿಯ ಒಂದು ಆವ್ರೇಜ್ ಸ್ಕೋರೇ ನೂರ ಎಪ್ಪತ್ತೆರಡು ರನ್ ಆವ್ರೇಜ್ ಸ್ಕೋರು. ಮತ್ತು ಫಸ್ಟ್ ಬ್ಯಾಟಿಂಗ್ ಆಡಿರೋ ಒಂದು ಟೀಮು ಹದಿನೈದು ಸಲ ಗೆದ್ದಿದ್ರೆ, ಚೇಸಿಂಗ್ ಮಾಡಿರೋ ಟೀಮು ಹದಿನೇಳು ಮ್ಯಾಚ್ ಗೆದ್ದಿದೆ. ನೋಡಿ, ಇಲ್ಲಿ ಫಸ್ಟ್ ಬ್ಯಾ ಇನ್ನೇನೊಂದು ಎರಡು ಮ್ಯಾಚ್ ಜಾಸ್ತಿ ಗೆದ್ದಿದ್ದಾರೆ ಬಿಟ್ಟರೆ ಚೇಸಿಂಗ್ ಟೀಮು, ಆದರೆ ಎರಡು ಈಕ್ವಲ್ಲೇ ಇದೆ. ಟಾಸ್ ಗೆದ್ದ ಮೇಲೆ ಆದರೂ ಕೂಡ ಬೌಲಿಂಗ್ ತಗೊಳ್ಳೋದು ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ, ಟಾಸ್ ಗೆದ್ದರೆ. ಮತ್ತು ವೆದರ್ ರಿಪೋರ್ಟು, ವಾತಾವರಣದ ಒಂದು ವರದಿ ಯಾವ ರೀತಿ ಇದೆ ಅಂತ ನೋಡೋದಾದರೆ ಇವತ್ತ ಮಳೆ ಬರುವ ಸಾಧ್ಯತೆ ತುಂಬಾ ಕಮ್ಮಿ. ಅಂದರೆ ಇಲ್ಲೆಲ್ಲ ಜೋಹಾನ್ಸ್ಬರ್ಗಲ್ಲಿ ಜೋಹಾನ್ಸ್ಬರ್ಗಲ್ಲಿ ಮಳೆ ಬರೋ ಸಾಧ್ಯತೆ ತುಂಬಾ ಕಡಿಮೆ ಇರೋದ್ರಿಂದ ಆಲ್ಮೋಸ್ಟ್ ಮ್ಯಾಚ್ ನಡೆಯುತ್ತೆ ಅಂತಲೇ ನಂಬ್ಕೋಬೋದು ಸ್ನೇಹಿತರೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ನಾವು ಇಂಡಿಯಾ ಗೆಲ್ಲಬೇಕು ಅಂದರೆ ನಾವು ಪ್ಲೇಯರ್ ಟು ಪ್ಲೇಯರ್ ಒಂದು ನೋಡ್ತಾ ಹೋಗಬೇಕು, ವಿಮರ್ಶೆ ಮಾಡ್ತಾ ಹೋಗಬೇಕು. ಮೊದಲು ಓಪನರ್ ಆಗಿ ಬಂದಂತಹ ಜೈಸ್ವಾಲ್ ಅಂಡ್ ಗಿಲ್, ಶುಭಮ್ ಗಿಲ್ ಲಾಸ್ಟ್ ಮ್ಯಾಚಲ್ಲಿ ಯಾವುದೇ ತರಹದ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಜೈಸ್ವಾಲ್ ಅವರು ಸೊನ್ನೆಗೆ ಔಟ್ ಆಗಿದ್ದಾರೆ, ಶುಭಮ್ ಗಿಲ್ ಅವರು ಕೂಡ ಸೊನ್ನೆಗೆ ಔಟ್ ಆಗಿದ್ದಾರೆ. ಓಪನರ್ಸ್ನಿಂದ ಕೊಡುಗೆ ಸೊನ್ನೆ ಆಗಿದೆ. ಅವರನ್ನ ಯಾರೆಲ್ಲ ಆಡಿಸ್ಬೇಕು ಇದರಲ್ಲಿ ಅಂತ ನೋಡೋದಾದರೆ ಶುಭಮ್ ಗಿಲ್ ಅವ್ರನ್ನ ಕೂರಿಸ್ಬಿಟ್ಟು ಜೈಸ್ವಾಲ್ ಅವ್ರನ್ನ ಆಡಿಸೋದೇ ಬೆಸ್ಟು. ಯಾಕಪ್ಪ ಅಂದರೆ ಜೈಸ್ವಾಲ್ ಸ್ವಲ್ಪ ಹೊತ್ತು ಒಂದು ಐದಾರು ಓವರ್ ನಿಂತ್ಕೊಂಡ್ಬಿಟ್ರೆ ಸ್ಕೋರ್ ಎಲ್ಲೋ ಇರುತ್ತೆ ಸ್ನೇಹಿತರೆ. ಅವರು ಒಂದು ಹತ್ತು ಓವರ್ವರೆಗೂ ನಿಂತು ಆಡ್ತಾ ಇಲ್ಲ ಯಾವತ್ತೂ ಕೂಡ. ಅದೇ ಅವ್ರಿಗೆ ಆಗಿರೋ ಒಂದು ವೀಕ್ನೆಸ್ಸು. ನಿಂತು ಆಡಿಬಿಟ್ರೆ ಜೈಸ್ವಾಲು ಸ್ಕೋರ್ ಎಲ್ಲೋ ತಗೊಂಡೋಗಿರ್ತಾರೆ. ಆದರೆ ಅವರು ಅಗ್ರೆಸಿವ್ ಇಂಟೆಂಟೇ ಸಲ ಸಲ ತೋರಿಸ್ತಾ ಇದ್ದಾರೆ. ಇನ್ನು ಗಿಲ್ಲು ಗುಜರಾತ್ ಟೈಟಾನ್ಸ್ ಕಡೆ ತುಂಬ ಚೆನ್ನಾಗಿ ಆಡಿದ್ದಾರೆ, ವರ್ಲ್ಡ್ ಕಪ್ ಬೇರೆ ಆಡ್ಕೊಂಬಂದವರು. ಆದರೂ ಕೂಡ ಅವ್ರ ಮೇಲೆ ಅಂಥ ಭರವಸೆ ಇಡೋಕ್ಕಾಗ್ತಾ ಇಲ್ಲ ಟಿ ಟ್ವೆಂಟಿನಲ್ಲಿ. ಇದಾದಮೇಲೆ ತಿಲಕ್ ವರ್ಮ. ಇಲ್ಲಿ ತಿಲಕ್ ವರ್ಮನ್ನ ಹಾಕ್ಕೋಬೇಕು, ಶ್ರೇಯಸ್ ಅಯ್ಯರ್ನ ಹಾಕ್ಕೋಬೇಕು ಅನ್ನೋದು ಕನ್ಫ್ಯೂಷನ್ನಲ್ಲಿದೆ. ತಿಲಕ್ ವರ್ಮ ಕೂಡ ಕಳೆದ ಮ್ಯಾಚಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಶ್ರೇಯಸ್ ಅಯ್ಯರ್ ಕೂಡ ಒಳ್ಳೆ ಆಟಗಾರನೇ. ಆದರೂ ಕೂಡ ಈ ಒಂದು ಜಾಗದಲ್ಲಿ ಶ್ರೇಯಸ್ ಅಯ್ಯರ್ ಅವ್ರನ್ನ ಹಾಕ್ಕೊಂಡ್ರೆ ಉತ್ತಮ ಅಂತ ನನಗನ್ನಿಸ್ತಾ ಇದೆ ಸ್ನೇಹಿತರೆ. ಇದಾದಮೇಲೆ ನಾಯಕ ಸೂರ್ಯ. ಸೂರ್ಯ ಇದ್ದಾರಲ್ಲ, ಸೂಪರಾಗಿ ಆಡ್ತಾ ಇದ್ದಾರೆ, ಎಂಥ ಫಾರ್ಮೆಟೇ ಇರಲಿ ರೀ. ಆದರೆ ಒನ್ ಡೇ ಮ್ಯಾಚಲ್ಲಿ ಅಂಥ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಸೂರ್ಯ ಅವ್ರದ್ದು. ಆದರೂ ಕೂಡ ಟಿ ಟ್ವೆಂಟಿನಲ್ಲಿ ಒಳ್ಳೊಳ್ಳೆ ಸಿಕ್ಸ್ಗಳನ್ನ ಹೊಡಿತಾರೆ. ಆದರೆ ವರ್ಲ್ಡ್ ಕಪ್ ಫೈನಲ್ ಮ್ಯಾಚಾಗಿ ಯಾಕೆ ಆ ಥರ ಸಿಕ್ಸ್ಗಳೆಲ್ಲ ಹೊಡಿಲಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಸೂರ್ಯ ಮಾತ್ರ ವರ್ಲ್ಡ್ ಕಪ್ ಫೈನಲ್ ಮ್ಯಾಚಾಗಿ ಆಡಲಿಲ್ಲ. ಬಟ್ ಈಗ ಒಳ್ಳೊಳ್ಳೆ ಚೆನ್ನಾಗಿ ಸಿಕ್ಸ್ಗಳು ಹೊಡಿತಾರೆ, ಫೋರ್ಗಳು ಹೊಡಿತಾರೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಇರಲೇಬೇಕು ಸೂರ್ಯ. ಮತ್ತು ರಿಂಕು ಸಿಂಗ್ ಅವ್ರನ್ನ ಬಿಡಲಿಕ್ಕೆ ಆಗಲ್ಲ ರೀ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಬಹುತೇಕ ಕನ್ಫರ್ಮ್ ಆದಂಗಾಗಿದೆ ಅವ್ರ ಹೆಸರು. ಆ ರೇಂಜ್ಗೆ ಆಡಿದ್ದಾರೆ ರಿಂಕು. ಸುಮಾರು ಎಲ್ಲ ಮ್ಯಾಚು ಆಡಿದ್ದಾರೆ ರೀ. ಫಿನಿಶಿಂಗ್ ರೋಲ್ ಸೂಪರಾಗಿ ನಿಭಾಯಿಸ್ಕೊಂಡ್ಬಂದಿದ್ದಾರೆ. ಮತ್ತು ಜಿತೇಶ್ ಶರ್ಮಾ ಲಾಸ್ಟ್ ಒಂದು ಮ್ಯಾಚ್ ಆಡಿದರು, ಈ ಲಾಸ್ಟ್ ಮ್ಯಾಚ್ ಆಡಲೇ ಇಲ್ಲ, ಒಂದೇ ಒಂದು ರನ್ನಿಗೆ ಔಟ್ ಆಗಿದ್ದಾರೆ. ಹೋಗಲಿ, ಇನ್ನೊಂದು ಚಾನ್ಸ್ ಕೊಡ್ಬೋದು ಜಿತೇಶ್ ಶರ್ಮಾ ಅವ್ರಿಗೆ. ಯಾಕಪ್ಪ ಅಂದರೆ ಜಿತೇಶ್ ಶರ್ಮಾ ಒಳ್ಳೆ ದೊಡ್ಡ ದೊಡ್ಡ ಬಿಗ್ ಹಿಟ್ಟರನ್ನು ಹೊಡಿತಾರೆ ಅವರು ಜಿತೇಶ್ ಶರ್ಮಾ. ಸೊ ಅದಕ್ಕೆ ಸ್ನೇಹಿತರೆ, ರವೀಂದ್ರ ಜಡೇಜಾ ಅವರು ಕೂಡ ಈ ಒಂದು ಪ್ಲೇಯಿಂಗ್ ಲೆವೆನ್ನಲ್ಲಿ ಇರ್ತಾರೆ. ಅವರು ಕೂಡ ಬೌಲರ್, ಬ್ಯಾಟ್ಸ ಬ್ಯಾಟರ್ ಆ್ಯಂಡ್ ಒಳ್ಳೆ ಗುಡ್ ಫೀಲ್ಡರ್ ಅಂತಲೂ ಕೂಡ ರವೀಂದ್ರ ಜಡೇಜಾ ಅವ್ರನ್ನ ಹೇಳ್ಬೋದು. ಅವರು ಇದ್ದೇ ಇರ್ತಾರೆ ಸ್ನೇಹಿತರೆ. ಹಂಗಂತ ಸೌತ್ ಆಫ್ರಿಕಾ ಕಡೆ ಯಾರೂ ಆಡಲ್ಲ ಅಂತ ಅಲ್ಲ. ಮಾರ್ಕರಮ್, ರೀಸಾ ಹೆಂಡ್ರಿಕ್ಸ್, ಬ್ರೀಫ್ಜೆ, ಮಾರ್ಕರಮ್, ಕ್ಲಾಸಿನ್, ಡೇವಿಡ್ ಮಿಲ್ಲರ್ ಅಂತಹ ಸ್ಫೋಟಕ ಬ್ಯಾಟ್ಸ್ಮನ್ಗಳು ಅವ್ರ ಕಡೆನೂ ಕೂಡ ಇದ್ದಾರೆ. ಆ ಸ್ಫೋಟಕ ಬ್ಯಾಟ್ಸ್ಮನ್ಗಳನ್ನು ಕಟ್ಟಿ ಹಾಕುವ ಶಕ್ತಿ ನಮ್ಮ ಬೌಲರ್ಗಳಿಗೂ ಕೂಡ ಬರಲಿ ಅನ್ನೋದನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.